ಕಿತ್ತಂಡೂರು ವೆಂಕಟರಾಮ್ ಅವರ ಸಾರಥ್ಯದಲ್ಲಿ ಮೂಡಿಬರುತ್ತಿರುವ ಪಂಚ್ ಟಿವಿಗೆ ಸ್ವಾಗತ. ಆಚಾರ್ಯ ಸಚ್ಚಿದಾನಂದ ಸ್ವಾಮೀಜಿ ಕೊಲೆ, ಆರೋಪಿಗಳ ಮೂರು ಮಂದಿ ಬಂಧನ. ಅರುಣ್ ಕುಮಾರ್, ಆಚಾರ್ಯ ಪ್ರಣಾನಂದ ಅವಧೂತ್, ಆಚಾರ್ಯ ಪ್ರಾಣೇಶರನ್ನ ಬಂಧಿಸಿದ ಪೊಲೀಸರು. ಲಕ್ಷಾಂತರ ಜನಕ್ಕೆ ಆರೋಗ್ಯ ಶಿಕ್ಷಣ ಭಾಗ್ಯ ಕಲ್ಪಿಸಿದ ಮಾನವತಾವಾದಿ ಕಿತ್ತಂಡೂರು ಆನಂದ ಮಾರ್ಗ ವ್ಯವಸ್ಥಾಪಕ ಮುಖ್ಯಸ್ಥರಾದ ಶ್ರೀ ಸಚ್ಚಿದಾನಂದ ಅವಧೂತ ಸ್ವಾಮೀಜಿ ಕೊಲೆಯಾಗಿದ್ದಾರೆ. ಕೋಲಾರ ತಾಲೂಕು ಕಿತ್ತಂಡೂರು ಗ್ರಾಮದ ಶ್ರೀ ಆನಂದ ಮಾರ್ಗ ಶಾಲೆ ವ್ಯವಸ್ಥಾಪಕ ಮುಖ್ಯಸ್ಥರಾದ ಶ್ರೀ ಆಚಾರ್ಯ ಸಚ್ಚಿದಾನಂದ ಅವಧೂತ ಸ್ವಾಮೀಜಿ ಎಪ್ಪತ್ತಾರು ವರ್ಷದವರ ಮೇಲೆ ಮಾಲೂರು ನಗರದಲ್ಲಿ ದುಷ್ಕರ್ಮಿಗಳು ಶನಿವಾರ ಬೆಳಗ್ಗೆ ಸುಮಾರು ಆರು ಗಂಟೆ ಸಮಯದಲ್ಲಿ ರಾಡು ಮತ್ತು ದೊಣ್ಣೆ ಮಾರಕಾಸ್ತ್ರಗಳಿಂದ ಹಲ್ಲೆ ನಡೆಸಿದ್ದು ಗಂಭೀರವಾಗಿ ಗಾಯಗೊಂಡಿದ್ದು ಕೋಲಾರದ ಜಾಲಪ್ಪ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಫಲಕಾರಿಯಾಗದೆ ನಿಧನ ಹೊಂದಿದ್ದಾರೆ. ಕೋಲಾರ ಜಿಲ್ಲೆ ಮಾಲೂರು ನಗರದಲ್ಲಿ ಆನಂದ ಮಾರ್ಗ ಸಂಸ್ಥೆಗೆ ಸೇರಿದ ಪಾಲಿಟೆಕ್ನಿಕ್ ಕಾಲೇಜು ಜಮೀನು ವಿವಾದ ಮತ್ತು ಸಂಸ್ಥೆಯಲ್ಲಿ ಇದ್ದ ಹಳೆ ವೈಷಮ್ಯ ಹಿನ್ನೆಲೆಯಲ್ಲಿ ಈ ಕೊಲೆ ನಡೆದಿದೆ ಎನ್ನಲಾಗಿದೆ. ಇಲ್ಲಿನ ಪಾಲಿಟೆಕ್ನಿಕ್ ಕಾಲೇಜು ಆಸ್ತಿ ವಿಚಾರವಾಗಿ ಕಳೆದ ಅನೇಕ ವರ್ಷಗಳಿಂದ ವಿವಾದ ನಡೆಯುತ್ತಿತ್ತು. ಈಗ ಜಮೀನು ಕಟ್ಟಿದ ಜಮೀನು ಸರ್ವೆ ನಂಬರ್ ಬಗ್ಗೆ ವಿವಾದ ಇತ್ತು. ಇದನ್ನು ಬಗೆಹರಿಸಲು ಕಳೆದ ಶುಕ್ರವಾರ ಸಂಜೆ ಸ್ವಾಮೀಜಿಗಳು ಮಾಲೂರಿಗೆ ತೆರಳಿದ್ದರು. ಶನಿವಾರ ದಿನ ಮಾಲೂರು ಕೋರ್ಟ್ಗೆ ಹಾಜರಾಗಿ ಸಮಸ್ಯೆಯನ್ನ ಸೌಹಾರ್ದಯುತವಾಗಿ ಬಗೆಹರಿಸುವ ಪರಿಹಾರವನ್ನ ಕಂಡುಕೊಂಡಿದ್ದರು. ಶುಕ್ರವಾರ ರಾತ್ರಿ ಸ್ವಾಮೀಜಿಗಳು ಕಿತ್ತಂಡೂರಿಗೆ ವಾಪಸ್ಸಾಗದೆ ಮಾಲೂರಿನ ಕಾಲೇಜಿನ ಸಂಸ್ಥೆಯಲ್ಲಿ ಉಳಿದುಕೊಂಡಿದ್ದರು. ಇದಕ್ಕೆ ಇದೇ ಸಂಸ್ಥೆಯ ಕೆಲವರಿಗೆ ಸ್ವಾಮೀಜಿ ಮೇಲೆ ವಿರೋಧ ಮತ್ತು ದ್ವೇಷ ಇತ್ತು ಎನ್ನಲಾಗಿದೆ. ಪಾಲಿಟೆಕ್ನಿಕ್ ಕಾಲೇಜಿನಲ್ಲಿ ದೆಹಲಿ ಮೂಲದ ವಾರ್ಡನ್ ಆಗಿದ್ದ ಅರುಣ್ ಎಂಬ ವ್ಯಕ್ತಿಯನ್ನ ಹಣ ದುರುಪಯೋಗ ಹಿನ್ನೆಲೆಯಲ್ಲಿ ಸುಮಾರು ಕಳೆದ ನಾಲ್ಕು ವರ್ಷಗಳ ಹಿಂದೆ ಕೆಲಸದಿಂದ ಸಸ್ಪೆಂಡ್ ಮಾಡಲಾಗಿತ್ತು. ಈ ಹಿನ್ನೆಲೆಯಲ್ಲಿ ಕಿತ್ತಂಡೂರು ಆನಂದ ಮಾರ್ಗ ಶಾಲೆಯಲ್ಲಿ ಇದೇ ಸ್ವಾಮೀಜಿಯವರ ಮೇಲೆ ಕೊಲೆ ಪ್ರಯತ್ನ ನಡೆದಿತ್ತು ಎಂಬುದನ್ನು ಇಲ್ಲಿ ಸ್ಮರಿಸಬಹುದು. ಇವರ ಕೊಲೆಗೆ ನಿಖರವಾದ ಕಾರಣ ಮತ್ತು ಆರೋಪಿಗಳು ಯಾರು ಎಂಬುದು ಪೊಲೀಸರ ತನಿಖೆಯಿಂದ ಸ್ಪಷ್ಟವಾಗಿ ಹೊರಬರಬೇಕಷ್ಟೆ. ವಿದ್ಯೆ ಮತ್ತು ಆರೋಗ್ಯ ಕ್ಷೇತ್ರಕ್ಕೆ ಸ್ವಾಮೀಜಿಗಳ ಸೇವೆ ಅಪಾರ. ಸ್ವಾಮೀಜಿಗಳು ಕಿತ್ತಂಡೂರು ಗ್ರಾಮದಲ್ಲಿ ಕಳೆದ ಇಪ್ಪತ್ಮೂರು ವರ್ಷಗಳಿಂದ ಆನಂದ ಮಾರ್ಗ ಶಾಲೆಯಲ್ಲಿ ಸಾವಿರಾರು ವಿದ್ಯಾರ್ಥಿಗಳಿಗೆ ವಿದ್ಯಾದಾನ ಮಾಡಿದ್ದಾರೆ. ಆಸ್ಮಾ ಕಾಯಿಲೆಗೆ ಸುಮಾರು ಹದಿನಾರು ವರ್ಷಗಳಿಂದ ಬೃಹತ್ ಹೆಲ್ತ್ ಕ್ಯಾಂಪ್ ಮಾಡಿ ಲಕ್ಷಾಂತರ ಮಂದಿಗೆ ಆಸ್ಮಾ ಔಷಧಿಯನ್ನು ನೀಡಿದ್ದಾರೆ. ಆಗಾಗ ಆರೋಗ್ಯ ಶಿಬಿರಗಳನ್ನು ಸಹ ನಡೆಸ್ತಾ ಇದ್ರು. ಕೋವಿಡ್ ನೈನ್ಟೀನ್ ಸಂಕಷ್ಟದ ಸಂದರ್ಭದಲ್ಲಿ ಈ ಗ್ರಾಮ ಮತ್ತು ಸುತ್ತಮುತ್ತಲಿನ ಸಾವಿರಾರು ಮಂದಿಗೆ ಆಹಾರದ ಕಿಟ್ಗಳನ್ನು ನೀಡಿ ಮಾನವೀಯತೆ ಮೆರೆದಿದ್ರು.
ನಾಲ್ಕೇ ಗೋಡೆಗಳಿದ್ದ ಇಲ್ಲಿನ ವಿದ್ಯಾಸಂಸ್ಥೆಯನ್ನ ಈಗ ಡಬಲ್ ಫ್ಲೋರ್ ಬಿಲ್ಡಿಂಗ್ ಸೇರಿದಂತೆ ಮೂವತ್ತಕ್ಕೂ ಹೆಚ್ಚು ಶಾಲಾ ಕೊಠಡಿಗಳು, ವಾಹನ ಶೆಡ್ಡು, ಶಾಲಾ ವಾಹನಗಳು, ವೇದಿಕೆ ನಿರ್ಮಾಣ, ಕಾಂಪೌಂಡ್ ಸೇರಿದಂತೆ ಭಾರೀ ಅಭಿವೃದ್ಧಿ ಪಥದತ್ತ ತೆಗೆದುಕೊಂಡು ಹೋಗಿದ್ದರು. ಅನೇಕ ಮಂದಿ ಅನಾಥ ಮಕ್ಕಳಿಗೆ ಆಶ್ರಮದಲ್ಲಿ ಆಶ್ರಯ ಕೊಟ್ಟು ವಿದ್ಯಾದಾನ ನಡೆಸುತ್ತಿದ್ದರು. ಸ್ವಾಮೀಜಿಗಳ ಪಾರ್ಥಿವ ಶರೀರವು ಕೋಲಾರದ ಆರ್ ಎಲ್ ಜಾಲಪ್ಪ ಆಸ್ಪತ್ರೆಯಲ್ಲಿದ್ದು, ದೆಹಲಿಯಿಂದ ಆನಂದ ಮಾರ್ಗ ಸಂಸ್ಥೆಯ ಮುಖ್ಯಸ್ಥರು ಬಂದ ನಂತರ ಮುಂದಿನ ನಿರ್ಧಾರವಾಗಲಿದೆ ಎನ್ನಲಾಗಿದೆ. ಮಾಲೂರು ಪೊಲೀಸರು ದೂರು ದಾಖಲಿಸಿಕೊಂಡು ಆರೋಪಿಗಳ ಬಂಧನಕ್ಕೆ ಬಲೆ ಬೀಸಿದ್ದಾರೆ. ಕಿತ್ತಂಡೂರು ವೆಂಕಟರಾಮ್, Punch TV, Kolar.